Hi hello, welcome to my channel friends. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇವತ್ತು ಮಾರ್ನಿಂಗಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತಿನ ತಿಂಡಿಗೆ ರಾತ್ರಿಯೇ ದೋಸೆ ಮಾಡೋಣ ಅಂದ್ಬಿಟ್ಟು ರುಬ್ಬೆಲ್ಲ ಇಟ್ಟಿದ್ದೆ. ದೋಸೆ ಮಾಡಿಕೊಂಡು ಅದ್ರ ಜೊತೆ ಕೆಂಪು ಚಟ್ನಿ ಮತ್ತು ಆಲೂಗೆಡ್ಡೆ ಪಲ್ಯನ ಮಾಡ್ಕೊಳ್ಳೋಣ. ಒಳ್ಳೆ ಕಾಂಬಿನೇಷನು, ತುಂಬಾ ಚೆನ್ನಾಗಿರುತ್ತೆ. ಇವಾಗಂತೂ ತುಂಬಾ ಚಳಿ ಇರೋದ್ರಿಂದ ದೋಸೆ, ರೊಟ್ಟಿ ಈ ಥರದ್ದೆಲ್ಲ ತುಂಬಾ ಇಷ್ಟ ಆಗುತ್ತೆ. ಅದಕ್ಕೋಸ್ಕರ ಮಾಡ್ಕೊಳ್ಳೋಣ ಅಂತ ಎಲ್ಲನೂ ರೆಡಿ ಮಾಡ್ಕೋತಾ ಇದ್ದೀನಿ. ಇನ್ನು ಇದು ಫುಲ್ ಗಟ್ಟಿ ಆಗಿಬಿಟ್ಟಿತ್ತು, ಅದಕ್ಕೆ ನೀರನ್ನ ಮಿಕ್ಸ್ ಮಾಡಿಕೊಂಡು ದೋಸೆ ಅದಕ್ಕೆ ಬರೋ ರೀತಿ ಮಾಡಿಕೊಂಡು ಎಲ್ಲನೂ ಮಿಕ್ಸ್ ಮಾಡಿ ಸೈಡಲ್ಲಿ ಇಟ್ಕೋತಾ ಇದ್ದೀನಿ. ಮನೇಲಿ ಚಿಕ್ಕ ಮಕ್ಕಳಿದ್ದಾರೆ ಅಂತ ಅಂದರೆ ನಾವು ಆದಷ್ಟು ಈ ವಿಷಯಗಳನ್ನು ನಾವು ಚಿಕ್ಕದ್ರಿಂದನೇ ಹೇಳ್ಕೊಟ್ರೆ ತುಂಬಾ ಕಲ್ತ್ಕೊಬಿಡ್ತಾರೆ ಬೇಗ. ಅಂತ ಅಂದರೆ ಚಿಕ್ಕ ವಯಸ್ಸಲ್ಲಿ ಅಷ್ಟು ನಾವು ಏನು ಹೇಳ್ಕೊಡ್ತೀವೋ, ತಾಯಿ ತಂದೆ ಅಪ್ಪ ಅಮ್ಮ, ಒಂದು ತಾಯಿ ಮೇಯ್ನು, ನಾವು ಅಮ್ಮ ನಾವೇನು ಹೇಳ್ಕೊಡ್ತೀವೋ ಅದನ್ನು ತುಂಬಾ ಚೆನ್ನಾಗಿ ಕಲ್ತ್ಕೋತಾರೆ. ಚಿಕ್ಕ ವಯಸ್ಸಿಂದ ಯಾವ ರೀತಿ ಒಂದು ವಿಷಯಗಳನ್ನ ನಾವು ಅವ್ರ ಜೊತೆ ಶೇರ್ ಮಾಡ್ಕೋತೀವಿ ಅದನ್ನೇ ಬೇಗ ಬೇಗ ಕಲ್ತ್ಕೊಳ್ಳೋದಕ್ಕೆ ಅವರು ಕೂಡ ಟ್ರೈ ಮಾಡ್ತಾರೆ. ನಾವು ಸ್ಕೂಲಿಗೆ ಸೇರಿಸಿರ್ಬೋದು, ಸ್ಕೂಲಲ್ಲಿ ಫುಲ್ಲು ಓದೋದ್ರ ಬಗ್ಗೆ ಹೇಳ್ಕೊಡ್ತಾರೆ. ಅದನ್ನು ಬಿಟ್ಟರೆ ಅಷ್ಟು ಶಿಸ್ತಿನ ಬಗ್ಗೆ ಒಂದು ಸ್ವಲ್ಪ ಹೇಳ್ಕೊಡ್ತಾರೆ. ಫುಲ್ ಅಂದರೆ ನಾವು ಆದಷ್ಟು ಮನೇಲೇ ಹೇಳ್ಕೊಡೋದು ತುಂಬಾ ಮುಖ್ಯ. ಯಾಕಂದರೆ ಜಾಸ್ತಿ ಬಾಂಡಿಂಗ್ ಇರೋದು ನಮ್ಮ ಜೊತೆನೇ ಅಲ್ವಾ. ಈಗ ಅಮ್ಮನ ಜೊತೆ ಅಂದರೆ ತುಂಬಾ ಬಾಂಡಿಂಗ್ ಇರುತ್ತೆ, ತುಂಬ ಚೆನ್ನಾಗಿ ಓಪನ್ ಅಪ್ಪಾಗಿ ಮಾತಾಡ್ತಿರ್ತಾರೆ ಮಕ್ಕಳು. ಅದಕ್ಕೋಸ್ಕರ ನಾವು ಹೇಳ್ಕೊಟ್ರೆ ತುಂಬಾ ಬೇಗನೆ ಕಲ್ತ್ಕೊಬಿಡ್ತಾರೆ. ಈ ವಿಷಯಗಳನ್ನ ಚಿಕ್ಕ ವಯಸ್ಸಲ್ಲೇ ಹೇಳ್ಕೊಡೋದು ಮಕ್ಕಳಿಗೆ ತುಂಬಾ ಇಂಪಾರ್ಟೆಂಟು. ಅಂದರೆ ನಾವು ಫಸ್ಟು ಅಂದರೆ ಕರೆಕ್ಟಾಗಿರಬೇಕು, ನಾವು ಬೇಗ ಎದ್ದೊಳೋದಾಗಿರ್ಬೋದು. ಇವಾಗ ನಾವೊಂದು ಕಲ್ಚರ್ ಬಗ್ಗೆ ಒಂದು ಸಂಸ್ಕೃತಿಯನ್ನು ಚಿಕ್ಕ ವಯಸ್ಸಿಂದನೇ ಹೇಳ್ಕೊಡೋದು. ಅಂದರೆ ನಾವು ಬೇಗ ಮಾಡ್ತಿದ್ರೆ ಕೆಲಸನ ಎದ್ದು ಅವರು ಬೇಗ, ಅಮ್ಮ ಬೇಗ ಮಾಡ್ತಿದ್ದಾರೆ ನಾನು ಹೇಳಬೇಕು ಅಂತಾರೆ. ಮತ್ತು ನಾವು ಆದಷ್ಟು ಏನಾದರೂ ಬ್ಯುಸಿಯಾಗಿರೋದಕ್ಕೆ ಟ್ರೈ ಮಾಡಿದ್ರೆ ಅವರು ಕೂಡ ಬ್ಯುಸಿಯಾಗಿರೋದಕ್ಕೆ ಟ್ರೈ ಮಾಡ್ತಾರೆ. ಮತ್ತು ಆದಷ್ಟು ನಾವು ಲೇಸಿಯಾಗಿರೋದು, ಸುಮ್ಮನೆ TV ನೋಡ್ಕೊಂಡು ಕೂತ್ಕೊಳ್ಳೋದು, ಫೋನ್ ನೋಡ್ಕೊಂಡು ಕೂತ್ಕೊಳ್ಳೋದು, ಈ ರೀತಿ ಎಲ್ಲ ಮಾಡ್ತಿದ್ರೆ ನೋಡಿ ಬೇಕಂದರೆ ಅಬ್ಸರ್ವ್ ಮಾಡಿ ನೀವು, ಮಕ್ಕಳು ಸೇಮ್ ಅದೇ ರೀತಿ ಮಾಡ್ತಿರ್ತಾರೆ. ಇವಾಗ ಏನಾದರೂ ನಾವು ಫೋನ್ ನೋಡ್ತಾ ಇದ್ದೀವಿ ಅಂದರೆ ಅವರು ಕೂಡ ಫೋನ್ ನೋಡೋಕ್ಕೆ ಬರ್ತಾರೆ. ಏನಾದರೂ ಹೇಳಿದ್ರೆ ನೀನು ಮಾತ್ರ ನೋಡ್ತಿದ್ದೀಯಾ ಅಂತ ರಿಪೀಟ್ ನಮಗೆ ಕ್ವಶನ್ ಮಾಡ್ತಾರೆ. ಇದಕ್ಕೋಸ್ಕರ ನಾವು ಆದಷ್ಟು ಮಕ್ಕಳು ಮುಂದೆ ಏನು ಮಾಡಬೇಕು, ಏನು ಮಾಡಬಾರ್ದು, ಯಾವ ರೀತಿ ಮಾತಾಡಬೇಕು, ಇದನ್ನು ತಿಳ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಇವಾಗ ಹಸ್ಬೆಂಡ್ಗೆ ಮಾತಾಡೋದಾಗಿರ್ಬೋದು, ಒಂದು ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ಸೋದಾಗಿರ್ಬೋದು, ನಾವು ಯಾವ ರೀತಿ ರೆಸ್ಪೆಕ್ಟ್ ಕೊಡ್ತೀವಿ ಸೇಮ್ ಅದೇ ರೀತಿಯೇ ಮಕ್ಕಳನ್ನು ಮಾತಾಡಿಸ್ತಾರೆ. ಇವಾಗ ನಾವೇ ಒಂದು ಹೇಗೆ ಬೇಕೋ ಆ ರೀತಿ ಮಾತಾಡಿಬಿಟ್ರೆ ಮನೇಲಿ ಸೇಮ್ ಅದನ್ನೇ ಕಲ್ತ್ಕೊಬಿಡ್ತಾರೆ. ಈ ವಿಷಯಗಳನ್ನು ನಾವು ಆದಷ್ಟು ಚಿಕ್ಕ ವಯಸ್ಸಿಂದನೇ ಹೇಳ್ಕೊಟ್ರೆ ಮಕ್ಕಳಿಗೆ ತುಂಬಾ ಒಳ್ಳೆಯದು. ಬೆಳೀತಾ ಬೆಳೀತಾ ಇದನ್ನೇ ಕೂಡ ಅವರು ಅಳವಡಿಸ್ಕೋತಾರೆ. ಅದರಲ್ಲೂ ಮನೇಲಿ ಹೆಣ್ಮಕ್ಳಿದ್ದಾರೆ ಅಂದರೆ ನಾವು ಒಂದು ಗುಡ್ ಟಚ್ ಆಗಿರ್ಬೋದು, ಬ್ಯಾಡ್ ಟಚ್ ಆಗಿರ್ಬೋದು, ಇವಾಗೆಲ್ಲ ಸ್ಕೂಲಲ್ಲಿ ಹೇಳ್ಕೊಡ್ತಿರ್ತಾರೆ ಮಕ್ಕಳಿಗೆ. ಆದರೂ ಕೂಡ ನಾವು ಮನೇಲಿ ಯಾರ ಜೊತೆ ಯಾವ ರೀತಿ ಮಾತಾಡಬೇಕು ಅಂದರೆ ಒಂದು ಅವರಿಗೆ ಒಂದು ತಿಳುವಳಿಕೆ ಅನ್ನೋದನ್ನ ಚಿಕ್ಕ ವಯಸ್ಸಿಂದನೇ ತಿಳಿಸ್ಕೊಡ್ಬೇಕು. ಇದು ಅಂತೂ ತುಂಬಾ ಇಂಪಾರ್ಟೆಂಟು ಹೆಣ್ಮಕ್ಳಿಗೆ. ಯಾರ ಜೊತೆ ಯಾವ ರೀತಿ ನಡ್ಕೋಬೇಕು, ಯಾರಾದರೂ ಮಾತಾಡ್ಸೋಕೆ ಬಂದಾಗ ಗೊತ್ತಿರೋರ ಜೊತೆ ಮಾತ್ರ ಮಾತಾಡಬೇಕು, ಇಲ್ಲಾಂದರೆ ಮಾತಾಡಲಿಕ್ಕೆ ಹೋಗಬಾರ್ದು. ಆಮೇಲೆ ಯಾರಾದರೂ ಇವಾಗ ಕರೀತಿರ್ತಾರೆ ಮಕ್ಕಳನ್ನ, ಏನಾದರೂ ಚಾಕ್ಲೇಟ್ ಕೊಡ್ತೀನಿ ಬಾ ಹಾಗೆ ಹೀಗೆ ಅಂತ, ಯಾರ ಜೊತೆನೂ ಹೋಗಬಾರ್ದು, ಏನೂ ಇಸ್ಕೋಬಾರ್ದು. ಅಂದರೆ ಗೊತ್ತಿರೋರು ಬಿಟ್ಟು ಗೊತ್ತಿಲ್ಲದೆ ಹೋದವ್ರ ಜೊತೆ ಅಷ್ಟು ಕಾಂಟ್ಯಾಕ್ಟ್ ಮಾತಾಡೋದಾಗಿರ್ಬೋದು, ಈ ರೀತಿಯೆಲ್ಲ ತುಂಬಾ ಇಂಪಾರ್ಟೆಂಟ್ ಇದು. ಚಿಕ್ಕ ಮಕ್ಳಿಗೆ ಗೊತ್ತಾಗೋದಿಲ್ಲ, ಅವ್ರಿಗೆ ಅಷ್ಟು ಮೆಚುರಿಟಿ ಇರಲ್ಲ ಅಲ್ವಾ. ನಾವು ಏನು ಹೇಳ್ಕೊಡ್ತೀವಿ ಫಸ್ಟೇ ಹೇಳ್ಕೊಡ್ಬೇಕು ಇದೆಲ್ಲನ.
ಹೇಳ್ಕೊಟ್ಬಿಟ್ರೆ ತುಂಬಾ ಬೇಗ ಇಲ್ಲ ಅಮ್ಮ ಹೇಳಿದ್ದಾರೆ ಆ ರೀತಿ ಮಾಡಬಾರ್ದು ಅಂತ ಅವರು ಕೂಡ ಮಾಡೋದಕ್ಕೆ ಟ್ರೈ ಮಾಡ್ತಾರೆ. ಇದು ಫಸ್ಟು. ನೆಕ್ಸ್ಟ್ ಒನ್ ಏನು ಅಂತ ಅಂದರೆ ಸಂಸ್ಕೃತಿ ಬಗ್ಗೆ. ನಾವು ಒಂದು ಪೂಜೆ ಆಗಿರ್ಬೋದು, ಒಂದು ಮನೆಯಲ್ಲಿ ಒಂದು ಹಬ್ಬಗಳನ್ನ ಆಚರಣೆ ಮಾಡೋದಾಗಿರ್ಬೋದು, ಇದೆಲ್ಲ ತುಂಬಾ ಇಂಪಾರ್ಟೆಂಟು ಮಕ್ಳಿಗೆ. ನಾವು ಯಾವ ರೀತಿ ಬೇಗ ಎದ್ದು ಪೂಜೆ ಮಾಡೋದಾಗಿರ್ಬೋದು, ಇದೆಲ್ಲನೇ ಮಾಡ್ತಿದ್ರೆ ನಾವು ಅವರು ಕೂಡ ಒಂದು ಹಬ್ಬ ಬಂತು ಅಂದಾಗ ಓ ಈ ರೀತಿ ಮಾಡ್ತಿದ್ರು ಅಮ್ಮ, ನಾನು ಈ ರೀತಿ ಮಾಡಬೇಕು ಅಂತ ತುಂಬಾ ಕಲ್ತ್ಕೋತಾರೆ. ನಾವೇನು ಮಾಡ್ತೀವಿ ಅದನ್ನೇ ಕೂಡ ಅವರು ಬೇಗ ಕಲ್ತ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಾರೆ. ನೆಕ್ಸ್ಟು ಏನು ಅಂತ ಅಂದರೆ ಬೇರೆಯವ್ರಿಗೆ ರೆಸ್ಪೆಕ್ಟ್ ಕೊಡೋದಾಗಿರ್ಬೋದು. ಇವಾಗ ಮನೇಲಿ ಅಜ್ಜ ತಾತ ಅಜ್ಜಿ ಎಲ್ಲರೂ ಇರ್ತಾರೆ ಅಲ್ವಾ, ಇವಾಗ ಚಿಕ್ಕಮ್ಮ ಚಿಕ್ಕಪ್ಪ ಆಗಿತ್ತು, ಒಂದು ಜಾಯಿಂಟ್ ಫ್ಯಾಮಿಲಿ ಅಂದಮೇಲೆ ಎಲ್ಲರೂ ಇರ್ತಾರೆ. ಅವ್ರ ಜೊತೆ ಯಾವ ರೀತಿ ಮಾತಾಡೋದು, ಒಂದು ರೆಸ್ಪೆಕ್ಟ್ನ ಕೊಟ್ಟು ಮಾತಾಡ್ಸೋದಾಗಿರ್ಬೋದು, ಇದೆಲ್ಲ ತುಂಬಾ ಇಂಪಾರ್ಟೆಂಟು ಮಕ್ಳಿಗೆ. ಈ ರೀತಿ ವಿಷಯಗಳನ್ನು ನಾವು ಚಿಕ್ಕ ವಯಸ್ಸಿಂದಾನೇ ಹೇಳ್ಕೊಟ್ರೆ ತುಂಬಾ ಒಳ್ಳೆಯದು. ಅಂದರೆ ನಾವು ಯಾವ ರೀತಿ ಇರ್ತೀವಿ ಅನ್ನೋದು ಫಸ್ಟು ಇಂಪಾರ್ಟೆಂಟ್ ಆಗುತ್ತೆ. ನಾವು ಕೂಡ ಇದನ್ನೇ ಪಾಲಿಸ್ಕೊಂಡು ಹೋದರೆ ತುಂಬಾ ಒಳ್ಳೆಯದು. ಇವಾಗಂತೂ ಮಕ್ಕಳಂತೂ ಫೋನು, TV ಇದಕ್ಕಂತೂ ತುಂಬಾ ಅಡ್ಯಾಪ್ಟೆಡ್ ಆಗಿಬಿಟ್ಟಿರ್ತಾರೆ. ಅಷ್ಟು ಒಂದು ಫೋನ್ ನೋಡಲಿಲ್ಲ ಅಂದರೆ ಊಟ ತಿನ್ನೋದಿಲ್ಲ. ನಿಜವಾಗ್ಲೂ ನಾನು ಅಂದರೆ ಮೇಲ್ಗಡೆ ಟೆರಸ್ ಮೇಲೆ ಕರ್ಕೊಂಡು ಹೋಗ್ಬಿಡ್ತೀನಿ ನಾನು ಊಟ ತಿನ್ಸೋಕ್ಕೆ ನನ್ನ ಮಗನಿಗೆ. ಅಲ್ಲಿ ಒಂದು ಸ್ವಲ್ಪ ಪಾರಿವಾಳ ಇದೆಲ್ಲ ಬರ್ತಿರುತ್ತಲ್ಲ, ಅದು ನೋಡ್ಕೊಂಡು ನಿಧಾನ ಆದರೂ ಪರವಾಗಿಲ್ಲ, ಒಂದು 2 ಅವರ್ ಆದರೂ ಪರವಾಗಿಲ್ಲ, ಒಂದು ಹೊರ್ಗಡೆ ಒಂದು ಸ್ವಲ್ಪ ಬಿಸಿಲೆಲ್ಲ ಇರುತ್ತೆ. ಅಂದರೆ ಜಾಸ್ತಿ ನಾವಿಲ್ಲಿ ಸಿಟಿಲಿ ಒಳಗಡೆನೇ ಇರೋದ್ರಿಂದ ಬಿಸಿಲು ಕೂಡ ಅಷ್ಟು ನಮಗೆ ಬರ್ತಿರಲ್ಲ ಅಲ್ವಾ. ಅದಕ್ಕೋಸ್ಕರ ಟೆರೆಸ್ ಮೇಲೆ ಕರ್ಕೊಂಡು ಹೋಗ್ಬಿಟ್ಟು ಆರಾಮಾಗಿ ತಿನ್ನಿಸ್ಕೊಂಡು ಒಂದು ಸ್ವಲ್ಪ ಬಿಸಿಲಲ್ಲೆಲ್ಲ ಓಡಾಡಿಸ್ಕೊಂಡು ಕರ್ಕೊಬತ್ತೀನಿ. ಅಷ್ಟು ನಾನು ಫೋನು ಇದೆಲ್ಲ ಕೊಟ್ಟು ಅಭ್ಯಾಸ ಮಾಡಿಲ್ಲ. ಇದಂತೂ ತುಂಬಾ ಇಂಪಾರ್ಟೆಂಟು. ಅಂದರೆ ಮಕ್ಳಿಗೆ ಏನು ಅಂತ ಅಂದರೆ ನಾವೇನಾದರೂ TV ನೋಡ್ತಿದ್ರೆ ಅವರು ನೋಡ್ಲಿಕ್ಕೆ ಬರ್ತಾರೆ, ನಾವು ಫೋನಲ್ಲಿ ನೋಡ್ತಿದ್ರೆ ಅವರು ನೋಡ್ಲಿಕ್ಕೆ ಬರ್ತಾರೆ. ಅದಕ್ಕೋಸ್ಕರ ಆದಷ್ಟು ಅವ್ರು ಸ್ಕೂಲ್ಗೆ ಹೋದಾಗ, ಅವ್ರು ಇಲ್ಲದೆ ಹೋದಾಗ ನಮಗೂ ಬೇಜಾರಾಗ್ತಿರುತ್ತೆ ಅಲ್ವಾ, ಒಂದು 10 ನಿಮಿಷ ನೋಡ್ಕೋಬೋದು. ಅವ್ರು ಇಲ್ಲದೆ ಹೋದಾಗ ಆದಷ್ಟು ಈ ರೀತಿ ನಾವು ಕೆಲಸಗಳನ್ನು, ಈ ರೀತಿ ಏನಾದರೂ TV ನೋಡೋದಾಗಿರ್ಬೋದು, ಫೋನ್ ನೋಡೋದಾಗಿರ್ಬೋದು, ಇದೆಲ್ಲನೂ ಕೂಡ ಇಲ್ಲದೆ ಹೋದಾಗ ಮಾಡ್ಕೊಂಡ್ರೆ ತುಂಬಾ ಒಳ್ಳೆಯದು. ಅವ್ರು ಬಂದಮೇಲೆ ಆಫ್ ಮಾಡಿಬಿಟ್ಟು ಒಂದು ಪುಸ್ತಕ ಹೇಳ್ಕೊಡೋದಾಗಿರ್ಬೋದು, ಓದಿಸೋದಾಗಿರ್ಬೋದು, ಈ ರೀತಿ ಎಲ್ಲ ಮಾಡಿದ್ರೆ ಅಷ್ಟು ಅವರು TV ಮತ್ತು ಫೋನು ಇದಕ್ಕೆಲ್ಲ ಕನೆಕ್ಟ್ ಆಗೋದಿಲ್ಲ. ನಾ ಇವಾಗ ಊಟ ತಿನ್ನಲಿ, ಹೆಂಗೋ ಊಟ ತಿನ್ಕೊಬಿಡ್ಲಿ ಅಂತ ಫೋನ್ ಏನಾದ್ರು ಕೊಟ್ಟು ಅಡ್ಜಸ್ಟ್ ಮಾಡಿಬಿಟ್ರೆ, ಚಿಕ್ಕ ಮಕ್ಕಳಂತೂ ಒಂದಿನ ಫೋನ್ ಕೊಟ್ಟು ಅಡ್ಜಸ್ಟ್ ಮಾಡಿಬಿಟ್ರೆ ನೆಕ್ಸ್ಟು ತಿನ್ನೋದೇ ಇಲ್ಲ ಫೋನ್ ಕೊಡೋ ತನಕ, ಅಷ್ಟು ಒಂಥರ ಇದಾಗ್ಬಿಡ್ತಾರೆ. ಆದಷ್ಟು ನಾವು ಚಿಕ್ಕ ವಯಸ್ಸಿಂದನೇ, ಇವಾಗಂತೂ ಕಣ್ಣು ಮಕ್ಕಳಿಗೆಲ್ಲ ತುಂಬಾ ಎಫೆಕ್ಟು, ರೇಡಿಯೇಷನ್ ಎಲ್ಲ ತುಂಬಾ ಬೇಗನೆ ಎಳೀತಿರುತ್ತೆ ಅಲ್ವಾ ಫೋನಲ್ಲಿ. ಅದಕ್ಕೋಸ್ಕರ ಆದಷ್ಟು ಫೋನು ಇದೆಲ್ಲನೇ ಕಮ್ಮಿ ಕೊಟ್ಟರೆ ಇದು ಕೂಡ ತುಂಬಾ ಒಳ್ಳೆಯದು. ಅಂದರೆ ನೋಡಬಾರ್ದು, ಕಣ್ಣಿಗೆ ಎಫೆಕ್ಟ್ ಆಗುತ್ತೆ ಅಂತ ಅಂದರೆ ಒಂದು ಸ್ವಲ್ಪ ಗೊತ್ತಾಗ್ತಿದೆ ಮಕ್ಳಿಗೆ ಅಂದರೆ ಈ ರೀತಿ ಎಲ್ಲ ಹೇಳ್ಬೇಕು ನಾವು. ಇಲ್ಲ ಚಿಕ್ಕ ಮಕ್ಳು ಗೊತ್ತಾಗಲ್ಲ ಅಂದರೆ ಆದಷ್ಟು ಫೋನ್ನೇ ತೋರಿಸೋದೇ ಅವ್ರಿಗೆ ತೋರಿಸ್ಲೇಬಾರ್ದು, ಎತ್ತಿಟ್ಬಿಡ್ಬೇಕು, ಅವ್ರ ಮುಂದೆ ತೋರಿಸ್ಲೇಬಾರ್ದು. ನಾವು ಕೂಡ ಫೋನ್ ನೋಡೋದನ್ನು ಅವಾಯ್ಡ್ ಮಾಡಿಕೊಂಡ್ರೆ ಇದು ಕೂಡ ಮಕ್ಕಳು ಇದನ್ನು ಕೂಡ ನೋಡಿ ಕಲ್ತ್ಕೋತಾರೆ. ನೆಕ್ಸ್ಟು ಏನು ಅಂತ ಅಂದರೆ ಇವಾಗ ಹೆಣ್ಮಕ್ಳಿದ್ದಾರೆ ಮನೇಲಿ ಅಂದರೆ ನಾವು ಆದಷ್ಟು ಮನೆ ಕೆಲಸಗಳನ್ನು ಚಿಕ್ಕ ವಯಸ್ಸಿಂದನೇ ಅಂದರೆ ನಾವು ಅದನ್ನು ಮಾಡು ಇದನ್ನು ಮಾಡು, ಇವಾಗ ಸ್ಕೂಲಿಂದ ಬಂದ ತಕ್ಷಣ ನೀನು ಲಂಚ್ ಬಾಕ್ಸ್ ಎಲ್ಲ ಎತ್ತಿಟ್ಬಿಡಬೇಕು, ನಿನ್ನ ಕೆಲಸ ನೀನು ಮಾಡ್ಕೋಬೇಕು, ಒಂದು ಯೂನಿಫಾರ್ಮ್ ಹಾಕ್ಕೊಳ್ಳೋದಾಗಿರ್ಬೋದು, ಒಂದು ಶೂ ಹಾಕ್ಕೊಳ್ಳೋದಾಗಿರ್ಬೋದು, ಆದಷ್ಟು ಅವ್ರನ್ನ ಇಂಡಿಪೆಂಡೆಂಟಾಗಿ ನಾವು ಕೆಲಸ ಮಾಡಲಿಕ್ಕೆ ಬಿಡಬೇಕು. ಯಾಕಂತಂದರೆ ನಾವು ಚಿಕ್ಕ ವಯಸ್ಸಿಂದನೇ ಮಾಡಿಸ್ಲಿಲ್ಲ, ಅಯ್ಯೋ ಬಿಡು ಚಿಕ್ಕ ಮಗು ಬೇಡ ಆಮೇಲೆ ಅವಳೇ ಕಲ್ತ್ಕೋತಾಳೆ, ಅವರೇ ಕಲ್ತ್ಕೋತಾರೆ ಅಂತ ನಾವೇನಾದರೂ ಅಂದ್ಕೊಂಡು ಹೋದರೆ ಅವ್ರು ಚಿಕ್ಕ ವಯಸ್ಸಿಂದನೇ ನಾವು ಅದನ್ನು ಅಭ್ಯಾಸ ಮಾಡಲಿಲ್ಲ ಅಂದರೆ ದೊಡ್ಡಾದ್ಮೇಲೆ ಇಲ್ಲ ಊಟ ತಿನ್ಸೋಕ್ಕೂ ಆದರೂ ನಾನು ತುಂಬ ಜನ ನೋಡ್ತಿರ್ತೀನಿ, ತುಂಬ ದೊಡ್ಡ ಮಕ್ಕಳಾಗಿರ್ತಾರೆ, ಆದರೂ ಊಟ ತಿನ್ನಿಸ್ತಿರ್ತಾರೆ. ಆದರೂ ಪ್ರೀತಿ ಇರಬೇಕು ಸರಿ, ಆದಷ್ಟು ನಾವು ಪ್ರೀತಿನ ತೋರ್ಸೋಕೆ ಹೋಗ್ಬಿಟ್ರೆ ಅವರು ಅದನ್ನೇ ಅಭ್ಯಾಸ ಮಾಡ್ಕೊಬಿಡ್ತಾರೆ. ಓನ್ ಅವರಾಗ ಅವ್ರು ಏನೂ ಮಾಡ್ಕೊಳ್ಳೋದಿಲ್ಲ. ಒಂದು ಹೋಮ್ವರ್ಕ್ ಮಾಡಿಸೋದಾಗಿರ್ಬೋದು, ಇವಾಗ ಒಂದಿನ ಏನೋ ಮಾಡೋಕ್ಕಾಗಲ್ಲ ಅಂತ ಅಂದರೆ ನಾವೇ ಮಾಡಿಕೊಟ್ಬಿಡೋಣ ಅಂತ ಮಾಡಿಕೊಟ್ರೆ ನೆಕ್ಸ್ಟು ಅವರು ಮಾಡಿಕೊಡೋ ತನಕ ಸುಮ್ಮನೆನೂ ಇರೋದಿಲ್ಲ. ಅದಕ್ಕೋಸ್ಕರ ಈ ವಿಷಯಗಳಲ್ಲಿ ನಾವು ಆದಷ್ಟು ಅವ್ರನ್ನೇ ಓನಾಗಿ ಇಂಡಿಪೆಂಡೆಂಟಾಗಿ ಹೋಮ್ವರ್ಕ್ ಮಾಡೋದಾಗಿರ್ಬೋದು, ಅಂದರೆ ಜೊತೇಲಿ ಕುತ್ಕೊಂಡು ಹೇಳ್ಕೊಟ್ರೆ ತುಂಬಾ ಒಳ್ಳೆಯದು, ಅವ್ರಿಗೆ ಅರ್ಥ ಮಾಡಿಸಿದ್ರೆ ತುಂಬಾ ಒಳ್ಳೆಯದು. ಅದನ್ನು ಬಿಟ್ಟೆ ನಾವು ಅದನ್ನು ಬಿಟ್ಬಿಟ್ಟು ನಾವೇ ಮಾಡೋದಕ್ಕೆ ಹೋಗಲೇಬಾರ್ದು. ಆದರೂ ಚಿಕ್ಕ ಮಕ್ಕಳಲ್ಲಂತೂ ಬೇಗನೆ ಅದನ್ನೇ ಕಲ್ತ್ಕೊಬಿಡ್ತಾರೆ. ನಾವು ಯಾವ ರೀತಿ ಇರ್ತೀವಿ ಅದನ್ನಂತೂ ಬೇಗ ಕ್ರಾಸಿಂಗ್ ಪವರ್ ತುಂಬಾ ಚೆನ್ನಾಗಿರೋದ್ರಿಂದ ನಾವು ಯಾವ ರೀತಿ ಇರ್ತೀವಿ ಅದೇ ರೀತಿ ಅವರು ಇರ್ತಾರೆ. ಅದಕ್ಕೋಸ್ಕರ ಇಂಡಿಪೆಂಡೆಂಟಾಗಿ ಇವಾಗ ಅವ್ರ ಕೆಲಸ ಅವರೇ ಮಾಡ್ಕೊಳ್ಳೋದಾಗಿರ್ಬೋದು, ನೀಟಾಗಿ ಒಂದು ಇರೋದಾಗಿರ್ಬೋದು, ಮುಖ ತೊಳ್ಕೊಳ್ಳೋದಾಗಿರ್ಬೋದು, ಒಂದು ಬ್ರಷ್ ಮಾಡೋದಾಗಿರ್ಬೋದು, ಬೆಳಿಗ್ಗೆ ಬೇಗ ಆದಷ್ಟು ನೈಟು ಬೇಗನೆ ಮಲಗಿಸಿ ಮಕ್ಕಳನ್ನ ಬೇಗ ತಿನ್ನಿಸ್ಬಿಟ್ಟು ಮಕ್ಕಳನ್ನ ಮಲಗಿಸಿ ಆದಷ್ಟು ಬೆಳಿಗ್ಗೆ ಬೇಗ ಎಬ್ಬರಿಸೋದಾಗಿರ್ಬೋದು, ಬೇಗ ಎದ್ದೇಳಬೇಕು ನೀನು, ಬೇಗ ಏಳಲಿಲ್ಲ ಅಂದರೆ ಸ್ಕೂಲಿಗೆ ಟೈಮ್ ಆಗುತ್ತೆ, ಆದಷ್ಟು ಬೇಗ ಮಲಿಕೋ, ಬೇಗ ಎದ್ದೇಳು ಅಂತ ಹೇಳ್ಕೊಡೋದಾಗಿರ್ಬೋದು. ಇದೆಲ್ಲ ತುಂಬಾ ಇಂಪಾರ್ಟೆಂಟ್ ಗೊತ್ತಾ ಮಕ್ಕಳಲ್ಲಿ. ನಾವು ಚಿಕ್ಕ ವಯಸ್ಸಿಂದ ಯಾವ ರೀತಿ ಕಲಿಸ್ತೀವಿ ಅದೇ ರೀತಿ ಕಲ್ತ್ಕೋತಾರೆ. ಅಂದರೆ ನಾವು ಒಂದು ಬೇಗ ಎದ್ದು ಎಲ್ಲ ಕೆಲಸ ಮಾಡ್ತಿರ್ತೀವಲ್ವ, ಅದನ್ನು ಕೂಡ ನೋಡಿ ಇಲ್ಲ ಬೇಗ ಎದ್ದಿದ್ದಾರೆ ಅಮ್ಮ, ನಾನು ಏಳಬೇಕು, ಸ್ಕೂಲಿಗೆ ಟೈಮ್ ಆಗುತ್ತೆ ಅಂತ ಅವರು ಎದ್ದೇಳೋದಕ್ಕೆ ಟ್ರೈ ಮಾಡ್ತಾರೆ. ಈ ವಿಷಯಗಳಲ್ಲಿ ನಾವು ಆದಷ್ಟು ಮಕ್ಕಳಿಗೆ ತಿಳಿಸ್ಕೊಡೋದಕ್ಕೆ ಪ್ರಯತ್ನ ಪಡಬೇಕು. ಚಿಕ್ಕ ವಯಸ್ಸಿಂದನೇ ಹೇಳ್ಕೊಟ್ರೆ ಬೇಗನೆ ಕಲ್ತ್ಕೋತಾರೆ. ಆಲೂಗೆಡ್ಡೆ ಪಲ್ಯನ ಸೇಮ್ ಎಲ್ರಿಗೂ ಗೊತ್ತಿರುತ್ತೆ ಅಲ್ವಾ, ಒಗ್ಗರಣೆಗೆ ಇದು ಸಾಸಿವೆ, ಕರಿಬೇವಿನ ಸೊಪ್ಪು ಮತ್ತು ಕಡಲೆಬೇಳೆ ಹಾಕ್ಕೊಂಡಿದ್ದೀನಿ. ಕಡಲೆಬೇಳೆ ಹಾಕ್ಕೊಂಡ್ರೆ ಮಧ್ಯ ಮಧ್ಯೆ ಸಿಗ್ತಾ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನಾನು ಕಡಲೆಬೇಳೆ ಹಾಕ್ಕೊಂಡಿದ್ದೀನಿ. ಇನ್ನು ಆಲೂಗೆಡ್ಡೆ ಬೇಯಿಸ್ಕೊಂಡಿರೋದು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು, ಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕೋಬಿಟ್ರೆ ಚೆನ್ನಾಗಿರುತ್ತೆ ಆಲೂಗೆಡ್ಡೆ. ಅಂದರೆ ದೋಸೆಗೆ ಒಳ್ಳೆ ಕಾಂಬಿನೇಷನ್ ಅಂದರೆ ಆಲೂಗೆಡ್ಡೆ ಪಲ್ಯನೇ ಅಲ್ವಾ. ಮೇಲ್ಗಡೆ ಒಂದು ಸ್ವಲ್ಪ ತುಪ್ಪನೋ ಇಲ್ಲಾಂದರೆ ಎಣ್ಣೆನೋ ಹಾಕ್ಕೊಂಡು ನಾವು ಕೆಂಪು ಚಟ್ನಿ ಆಡಿಸ್ಕೊಂಡಿರ್ತೀವಲ್ಲ, ರುಬ್ಬಿಟ್ಕೊಂಡಿರೋದ ಕೆಂಪು ಚಟ್ನಿ ಹಾಕ್ಕೊಂಡು ಅದ್ರ ಮೇಲ್ಗಡೆ ಆಲೂಗೆಡ್ಡೆ ಪಲ್ಯನ ಹಾಕ್ಕೊಂಡ್ರಂತೂ ನಿಜವಾಗ್ಲೂ ಹೋಟೆಲ್ ಸ್ಟೈಲಲ್ಲಿ ಮಾಡ್ತಾರಲ್ಲ ಅದೇ ರೀತಿ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಟೇಸ್ಟ್ ಅಂತೂ ತುಂಬಾ ಇಷ್ಟ ಆಯಿತು. ನನ್ನ ಮಗಳಿಗೆ ಒಂದು ಸ್ವಲ್ಪ ದೋಸೆ, ಈ ಆಲೂಗೆಡ್ಡೆ ಈ ರೀತಿ ಎಲ್ಲ ತುಂಬ ಇಷ್ಟಪಟ್ಟು ತಿನ್ನೋದ್ರಿಂದ ನಾನು ಆದಷ್ಟು ಮಕ್ಕಳು ತಿನ್ನುವಂಥದ್ದನ್ನೇ ಮಾಡ್ತಿರ್ತೀನಿ ಬೆಳಗ್ಗೆ ಟೈಮು. ಅಂದರೆ ಸ್ಕೂಲ್ಗೆ ಹೋಗ್ತಿರ್ತಾರೆ ಅಲ್ವಾ, ತಿನ್ಕೊ ಹೋಗ್ಬಿಟ್ರೆ ನಮಗೂ ಒಂಥರ ಸಮಾಧಾನ ಅನಿಸುತ್ತೆ. ತುಂಬಾ ಟೇಸ್ಟಿಯಾಗಿ ಬಂದಿತ್ತು. ಅಂದರೆ ಇಂಥ ಚಿಕ್ಕ ಚಿಕ್ಕ ವಿಷಯಗಳನ್ನ ನಾವು ಚಿಕ್ಕ ವಯಸ್ಸಿಂದಲೇ ಹೇಳ್ಕೊಟ್ರೆ ಒಂದು ನಮ್ಮ ಕಲ್ಚರ್ ಬಗ್ಗೆ ಆಗಿರ್ಬೋದು, ಒಂದು ಹಬ್ಬಗಳ ಬಗ್ಗೆ ಆಗಿರ್ಬೋದು, ಒಂದು ಅವ್ರು ಇಂಡಿಪೆಂಡೆಂಟಾಗಿ ಇರೋದ್ರ ಬಗ್ಗೆ ಆಗಿರ್ಬೋದು, ರೆಸ್ಪೆಕ್ಟ್ ಕೊಡೋದಾಗಿರ್ಬೋದು ಬೇರೆಯವ್ರಿಗೆ, ಅಂದರೆ ಬೇರೆಯವ್ರಿಗೆ ಯಾವ ರೀತಿ ಮಾತಾಡೋದಾಗಿರ್ಬೋದು, ಒಂದು ಗುಡ್ ಟಚ್ಚು, ಒಂದು ಬ್ಯಾಡ್ ಟಚ್ಚು, ಯಾರಾದರೂ ಮಾತಾಡ್ಸೋಕೆ ಬಂದರೆ ಮಾತಾಡಬಾರ್ದು, ಏನಾದರೂ ಕೊಡ್ತಿದ್ದಾರೆ ನಮ್ಗೆ ಗೊತ್ತಿಲ್ಲದೆ ಹೋದರು ಅಂದರೆ ಈಸ್ಕೊಳ್ಳೂಬಾರ್ದು. ಇದಂದ್ರೂ ಚಿಕ್ಕ ಚಿಕ್ಕ ವಿಷಯಗಳೇ, ಬಟ್ ತುಂಬಾ ಎಫೆಕ್ಟ್ ಮಕ್ಕಳ ವಿಷಯದಲ್ಲಂತೂ ತುಂಬಾ ಎಚ್ಚರವಾಗಿರಬೇಕಲ್ವ ನಾವು. ಆದಷ್ಟು ಈ ರೀತಿ ವಿಷಯಗಳನ್ನ ಅಮ್ಮಂದಿರು ಮೇಯ್ನಾಗಿ ನಮ್ಮ ಜೊತೆ ಜಾಸ್ತಿ ಬಾಂಡಿಂಗ್ ಇರೋದ್ರಿಂದ ಮಕ್ಕಳು ನಮ್ಮ ಮಾತನ್ನು ಬೇಗ ಕೇಳೋದ್ರಿಂದ ಅವರು ಅಂದರೆ ಸ್ಕೂಲಲ್ಲಿ ಈಗ ಓದಿಸೋದ್ರ ಬಗ್ಗೆ ಆಗಿರ್ಬೋದು, ಫುಲ್ಲು ಎಲ್ಲನೂ ಸ್ಕೂಲಲ್ಲಿ ಹೇಳ್ಕೊಡ್ತಾರೆ ಅಂತ ಬಿಡೋದಕ್ಕೆ ಹೋಗಲೇಬಾರ್ದು. ಯಾಕೆಂದರೆ ಸ್ಕೂಲು ಫಸ್ಟು ಮಕ್ಳಿಗೆ ಮನೆಯೇ ಮೊದಲು ಪಾಠಶಾಲೆ. ನಾವು ಯಾವ ರೀತಿ ಹೇಳ್ಕೊಡ್ತೀವಿ, ಒಂದು ವಿಷಯಗಳನ್ನ ನಾವು ಯಾವ ರೀತಿ ಅವ್ರಿಗೆ ತಿಳಿಸ್ಲಿಕ್ಕೆ ಪ್ರಯತ್ನ ಪಡ್ತೀವಿ ಅಂದರೆ ಬುಕ್ಸ್ ಓದೋದಾಗಿರ್ಬೋದು, ಚಿಕ್ಕ ವಯಸ್ಸಿಂದನೇ ಅವ್ರಿಗೆ ಏನು ಇಷ್ಟ ಆಗುತ್ತೆ ಅದ್ರ ಬಗ್ಗೆ ನಾವು ಜಾಸ್ತಿ ಹೇಳ್ಕೊಡೋದಾಗಿರ್ಬೋದು, ಅವರು ಯಾವ ಇಷ್ಟಪಡ್ತಾರೆ ಅದ್ರ ಬಗ್ಗೆ ನಾವು ಆಸಕ್ತಿನ ಜಾಸ್ತಿ ನಾವು ತೋರಿಸೋದಾಗಿರ್ಬೋದು. ಆವಾಗ ಅವರು ಅದನ್ನೇ ಚೆನ್ನಾಗಿ ಕಲ್ತ್ಕೋತಾರೆ, ಅದ್ರ ಬಗ್ಗೆನೇ ಜಾಸ್ತಿ ಕಾನ್ಸಂಟ್ರೇಷನ್ ಮಾಡಲಿಕ್ಕೆ ಪ್ರಯತ್ನ ಪಡ್ತಾರೆ. ಈ ರೀತಿ ನಾವು ಆದಷ್ಟು ಮಕ್ಕಳಿಗೆ ಈ ವಿಷಯಗಳ ಬಗ್ಗೆ ತಿಳಿಸ್ಕೊಟ್ರೆ ತುಂಬಾ ಒಳ್ಳೆಯದು. Thank you for watching.